ಸಂಬಂಧಪಟ್ಟಂತೆ ಹಲವಾರು ಪ್ರಕರಣಗಳು ಪ್ರಕರಣಗಳು ದೂರುಗಳು ಬರ್ತಾ ಇದೆ. ಸೊ ಈ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ನಮಗೆ ಎಪ್ಪತ್ತೊಂಬತ್ತು ದೂರುಗಳು ಸ್ವೀಕಾರ ಆಗಿದೆ. ಆ ಎಪ್ಪತ್ತೊಂಬತ್ತು ದೂರು ದಾಖಲು ಆಗಿದ್ದ ಸಂದರ್ಭದಲ್ಲಿ ನಾವೆಲ್ಲ ಪರಿಶೀಲನೆ ಮಾಡಲಾಕಿ ಮಾಡಿದ್ದೀವಿ. ಸುಮಾರು ಐವತ್ತೇಳು ಪ್ರಕರಣಗಳು ನಮಗೆ ಮುಂಚಿತವಾಗಿ, ಮದುವೆಗಿಂತ ಮುಂಚಿತವಾಗಿ ಅವು ದಾಖಲಾಗಿದ್ದಾವೆ. ಹಾಗಾಗಿ ಅವಕ್ಕೆಲ್ಲ ನಾವು ನಮ್ಮ ಟಾಸ್ಕ್ ಫೋರ್ಸ್ ಕಮಿಟಿಯವರು ಮತ್ತು ನಮ್ಮ ಸಿ ಡಿ ಪಿ ಅವರು ಎಲ್ಲ ತಂಡದವರು ಭೇಟಿ ಕೊಟ್ಟು ಆ ಎಲ್ಲ ಐವತ್ತೇಳು ಪ್ರಕರಣಗಳನ್ನ ತಡೆ ಹಿಡಿಯಲಾಗಿದೆ. ಉಳಿದಂಥ ಪ್ರಕರಣಗಳಲ್ಲಿ ಬಾಲ್ಯ ವಿವಾಹ ನಡೆದಿದ್ದು, ನಡೆದ ನಂತರ ನಮಗೆ ದೂರುಗಳು ಬಂದಿದ್ದು ಹದಿನೇಳು. ಹದಿನೇಳರಲ್ಲಿ ಈಗಾಗಲೇ ನಾವು ಆ ಒಂದು ಪರಿಶೀಲನೆ ಮಾಡಿ ಒಂಬತ್ತು ಸಂಖ್ಯೆ ಒಂಬತ್ತು ಪ್ರಕರಣಗಳಲ್ಲಿ ನಾವು ಎಫ್ I ಆರನ್ನು ದಾಖಲಾಗ ದಾಖಲು ಮಾಡಿದ್ದೀವಿ. ಉಳಿದಂಥ ಎಂಟು ಪ್ರಕರಣಗಳು ಪರಿಶೀಲನೆ ಹಂತದಲ್ಲಿದೆ ಮತ್ತು ಬೇರೆ ಜಿಲ್ಲೆಗೆ ಸಂಬಂಧಪಟ್ಟಂಥ ಮೂರು ಪ್ರಕರಣಗಳು ನಮ್ಮ ಹತ್ರ ಬಾಕಿ ಇದೆ. ಅವನ್ನೆಲ್ಲ ನಾವು ವರ್ಗಾವಣೆ ಮಾಡಲಾಗಿದ್ದೀವಿ. ಸೊ ಉಳಿದಂಥ ಅವನ್ನೆಲ್ಲ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿಕೊಂಡು ಅವನು ನಾವು ಎಫ್ I R ದಾಖಲು ಮಾಡ್ತೀವಿ. ಸೊ ಹೆಚ್ಚಿನದಾಗಿ ದೂರುಗಳು ನಮಗೆ ಈ ಜಿಲ್ಲೆಯಲ್ಲಿ ಸ್ವೀಕಾರ ಆಗ್ತಾ ಇರೋದು ನಾವು ನಾವು ಮತ್ತು ಜಿಲ್ಲಾಧಿಕಾರಿಗಳು ಒಟ್ಟಾರೆಯಾಗಿ ಕೂತ್ಕೊಂಡು ಪ್ರತಿ ತಿಂಗಳಿಗೆ ನಾವು ಈ ಒಂದು ವಿಷಯದ ಕುರಿತು ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡಿ ನಮ್ಮ ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ತಂಡಗಳನ್ನು ಹೆಚ್ಚಿನದಾಗಿ ಆ್ಯಕ್ಟಿವೇಟ್ ಇಟ್ಕೊಂಡು ಮುಂಜಾಗ್ರತವಾಗಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಗ್ರಾಮಗಳಲ್ಲಿ ಮಾಹಿತಿಗಳನ್ನ ಕಲೆ ಹಾಕೋದು ಮತ್ತು ಕೂಡಲೇ ಅದಕ್ಕೆ ಭೇಟಿ ಕೊಟ್ಟು ಅಲ್ಲಿ ತಡೆಗಟ್ಟಲಿಕ್ಕೆ ಕ್ರಮಗಳನ್ನ ನಾವು ತೆಗೆದುಕೊಳ್ತಾ ಇದ್ದೀವಿ. ಒಂದು ಅಂಕಿಅಂಶ ನಾವು ನೋಡೋದಾದರೆ ನಮ್ಮದು ಎರಡು ಸ ಎರಡು ವರ್ಷ ಹಿಂದೆ ನಮಗೆ ಇಪ್ಪತ್ತು ಇಪ್ಪತ್ತೊಂದು ಸಾಲಿನಲ್ಲಿ ಸುಮಾರು ನೂರ ಹದಿಮೂರು ದೂರುಗಳು ನಮಗೆ ಸ್ವೀಕಾರ ಆಗಿತ್ತು. ಸುಮಾರು ತೊಂಬತ್ತೊಂದು ಆ ಸಂದರ್ಭದಲ್ಲಿ ತಡೆಯಲಾಗಿತ್ತು. ಹದಿನೈದು ಪ್ರಕರಣಗಳಲ್ಲಿ ಹದಿನಾಲ್ಕು ಈಗಾಗಲೇ ಎಫ್ I R ಮಾಡಿ ಪ್ರಕರಣ ದಾಖಲಾತಿ ದಾಖಲು ಮಾಡಿದ್ದೀವಿ. ಹಾಗಾಗಿ ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ ತಡೀಲಿಕ್ಕೆ ನಾವು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಹೆಚ್ಚಿನದಾಗಿ ಆಸಕ್ತಿ ವಹಿಸಿ ಒತ್ತು ಕೊಟ್ಟು ನಮ್ಮ ತಂಡಗಳನ್ನು, ನಮ್ಮ ಅಧಿಕಾರಿಗಳನ್ನು ಅವರಿಗೆ ಸೂಚನೆ ಕೊಡೋ ಮುಖಾಂತರ ಮತ್ತು ಪ್ರಾಪರಾಗಿ ಮಾನಿಟರ್ ಮಾಡೋ ಮುಖಾಂತರ ನಾವು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ತೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರದ ಬಗ್ಗೆ ತಡೆಗಟ್ಟಲಿಕ್ಕೆ ಹೆಚ್ಚಿನದಾಗಿ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಕಾನೂನು ಸಮಿತಿ ಪರವಾಗಿಯೂ ಸಹ ಒಂದು ಕಾರ್ಯಾಗಾರನ ನಾವು ಹಮ್ಮಿಕೊಂಡು ಮಾಡಿದ್ದೀವಿ. ಎಲ್ಲ ಜನರಿಗೂ ನಾವು ತಿಳಿ ಹೇಳೋ ಕೆಲಸನ, ಅರಿವು ಮೂಡಿಸೋ ಕೆಲಸನ ಮಾಡ್ತಾಯಿದ್ದೀವಿ.
ವೆಲ್ ಮದುವೆಗಳು ಅಂತೂ ನಿಂತಿಲ್ಲ ರೀ, ನಡೆದೇ ನಡೆದವು. ಚೈಲ್ಡ್ ಮ್ಯಾರೇಜಸ್ ಎಸ್ಪೆಷಲಿ ನಡೆದೇ ನಡೆದವು. ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ತಯಾರಿಲ್ಲ. ಚೈಲ್ಡ್ ಮ್ಯಾರೇಜ್ ನಡೀತಿದೆ ಅಂದ್ರೆ ನಾವು ಅಂದರೆ ನಾವಂತಲ್ಲ, ಸಿಸ್ಟಮಿಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ತಯಾರಿಲ್ಲ. ಯಾಕಂದರೆ ಇದು ಒಂಥರ ಅಸಹ್ಯ ಕೆಲಸ, ಇದೊಂಥರ ನಾಚಿಕೆಗೇಡು ಕೆಲಸ. ಇಷ್ಟು ನಾವೆಲ್ಲ ಮುಂದುವರೆದೀವಿ ಅಂದಮೇಲೆ ನಮ್ಮಲ್ಲಿ ಬಾಲ್ಯ ವಿವಾಹಗಳು ಅದಾವು ಅಂತ ಹೇಳ್ಕೊಳ್ಳೋದು ನಮಗೆ ಚಂದ ಅನ್ಸಂಗಿಲ್ಲ, ನಮ್ಮ ಘನತೆ ಕಡಿಮೆ ಆಗ್ತೈತಿ ಅಂತ ಹೇಳೋದನ್ನು ನಮ್ಗೆ ಗೊತ್ತಿದೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ನಾವು ನಂಬರ್ನ ಹೈಡ್ ಮಾಡ್ತೀವಿ. ಅದ್ರ ಜೊತೆಗೆ ಜನನೂ ಕೂಡ ಸಮುದಾಯಕ್ಕೂ ಭಾಳ ತಿಳುವಳಿಕೆ ಇದೆ ರೀ. ಎರಡು ಸಾವಿರದ ಆರರಾಗ ಈ ಕಾಯ್ದೆ ಬಂದಾಗಿಂದ ಹಿಡ್ಕೊಂಡು ಇಲ್ಲಿ ತನಕ ಸಾಕಷ್ಟು ಅವೇರ್ನೆಸ್ ಆಗೈತಿ.
ಅವೇರ್ನೆಸ್ ಎಷ್ಟರ ಮಟ್ಟಿಗೆ ಆಗೈತೆ ಅಂದರೆ ಜನಗಳಿಗೆ ಮಿಡ್ ನೈಟು ಯಾರೂ ಗೊತ್ತಿಲ್ಲಾರ್ದಂಗೆ ಮದ್ವೆ ಮುಹೂರ್ತ ತೆಗೆದು ಮದ್ವೆ ಮಾಡಬೇಕು ಅಂದ್ ಮೊದಲು ಅದನ್ನು ಮುಚ್ಚಿಡಬೇಕು ಅನ್ನುವಂಥ ಅವೇರ್ನೆಸ್ಸು ಕೂಡ ಜನರಿಗೆ ಐತಿ. ಇದೆಲ್ಲಾನು ನೋಡಿದಾಗ ಒಂದು ಡಿಫ್ರೆಂಟ್ ವ್ಯೂ ಇಂದ ನೋಡಬೇಕು ಅಂದರೆ ಚೈಲ್ಡ್ ಮ್ಯಾರೇಜ್ ಯಾಕೆ ಜಾಸ್ತಿ ಆಗಕತ್ತಾವು, ಯಾಕೆ ಆಗ್ತಾವು ಅಂತಂದರೆ ಪಾಲಿಸಿ ಇಂಪ್ಲಿಮೆಂಟೇಷನ್ ಅಥವಾ ಈ ಕಾನೂನಿನ ಇಂಪ್ಲಿಮೆಂಟ್ ಮಾಡುವಂಥದ್ದು ವ್ಯವಸ್ಥೆ ಸ್ಟ್ರಾಂಗ್ ಆಗಿಲ್ಲ ಅನ್ನೋದಕ್ಕೆ ಡೆಫಿನೆಟ್ಲಿ ಕಾರಣ ಅಂತ ನನಗನ್ಸುತ್ತೆ.
ಬಾಲ್ಯ ವಿವಾಹ ಕಾನೂನು ಪ್ರಕಾರ ತಪ್ಪು, ಇದನ್ನ ಸಂಪೂರ್ಣವಾಗಿ ಮಟ್ಟ ಹಾಕ್ಬೇಕಂತ ತಿಳ್ಕೊಂಡು ಸರ್ಕಾರ ಹತ್ತು ಹಲವು ಕಾನೂನುಗಳನ್ನು ಜಾರಿಗೆ ತರ್ತಾ ಇದೆ. ಹಾಗೆಯೇ ಸಮಾಜದಲ್ಲಿ ಜಾಗೃತಿ ಕಾರ್ಯಗಳನ್ನು ಸಹಿತ ಹಮ್ಮಿಕೊಳ್ತಾ ಇದೆ. ಆದರೂ ಸಹಿತ ಉತ್ತರ ಕರ್ನಾಟಕದಲ್ಲಿ ಈವರೆಗೂ ಬಾಲ್ಯ ವಿವಾಹಗಳನ್ನ ನಿರೀಕ್ಷಿತ ಪ್ರಮಾಣದಲ್ಲಿ ತಡೆಗಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಕಟು ಸತ್ಯ. ಅದರಲ್ಲಿ ಬಾಗಲಕೋಟೆ ಒಂದು ಅಂತ ಹೇಳ್ಬೋದು. ಬಾಗಲು ಇದು ಅಕ್ಕಪಕ್ಕದ ಜಿಲ್ಲೆಗಳಿಗೆ ಹೋಲಿಸಿದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಹಿತ ಬಾಲ್ಯ ವಿವಾಹಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾನೇ ಇವೆ, ನಿರೀಕ್ಷಿತ ಪ್ರಮಾಣದಲ್ಲಿ ಅವು ಕಡಿಮೆ ಆಗ್ತಾ ಇಲ್ಲ ಅನ್ನುವಂಥದ್ದು. ಈ ಕೋವಿಡ್ ಸಂದರ್ಭದಲ್ಲಿ ಮತ್ತಷ್ಟು ಈ ಒಂದು ಬಾಲ್ಯ ವಿವಾಹಗಳ ಸಂಖ್ಯೆ ಹೆಚ್ಚಾಯಿತು ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ಪ್ರಸಕ್ತ ವರ್ಷ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನವರೆಗೆ ನಾವು ನೋಡಿದಾಗ ಸುಮಾರು ಬಾಗಲಕೋಟೆ ಜಿಲ್ಲೆಯಲ್ಲಿನೇ ಜಿಲ್ಲಾ ಪಂಚಾಯಿತಿಯ ಒಂದು ಅಂಕಿಅಂಶಗಳ ಪ್ರಕಾರ, ಸಮಾಜ ಕಲ್ಯಾಣ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಂಕಿಅಂಶಗಳ ಪ್ರಕಾರ ನೋಡೋದಾದ್ರೆ ಈ ಒಂದು ನಾಲ್ಕು ವರ್ಷ ವರ್ಷಗಳ ಅವಧಿಯಲ್ಲಿ ಸುಮಾರು ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಬಂದಿರತಕ್ಕಂಥದ್ದು ಸುಮಾರು ಐನೂರ ಐವತ್ತರಿಂದ ಆರ್ನೂರಷ್ಟು ಬಾಲ್ಯ ವಿವಾಹಗಳು ನಡೆಯುವಂಥ ಮಾಹಿತಿ ಬಂದಿರತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ಸುಮಾರು ನಾಲ್ಕುನೂರಷ್ಟು ಮದುವೆಗಳನ್ನ ತಡೆಗಟ್ಟುವಲ್ಲಿ ಯಶಸ್ವಿ ಆದರೂ ಸಹಿತ ನೂರಕ್ಕೂ ಅಧಿಕ ಮದುವೆಗಳು ಈಗಾಗಲೇ ಆಗಿ ಹೋಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ನೂರ ತೊಂಬತ್ತೈದರಿಂದ ನೂರು ಎಫ್ ಐ ಆರ್ ಸಹಿತ ಆಗಿರುವಂಥದ್ದು. ಆದರೆ ಈವರೆಗೂ ಸಹಿತ ಬಾಲ್ಯ ವಿವಾಹಗಳು ಸಂಪೂರ್ಣವಾಗಿ ಮಟ್ಟ ಹಾಕ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಕಾರಣಕ್ಕೆ, ಇದೇ ಒಂದು ಕಾರಣಕ್ಕೆ ಕಳೆದ ವರ್ಷ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತಿ ವತಿಯಿಂದ ಸುರಕ್ಷಣೆ ಅನ್ನುವಂಥ ಒಂದು ವೆಬ್ಸೈಟನ್ನು ಆರಂಭಿಸಿದರು. ಅಂದರೆ ಬಾಲ್ಯ ವಿವಾಹನ ತಡೆಗಟ್ಟಿದ ತಡೆಗಟ್ಟುವಂತಹ ಹಾಗೂ ಆ ಮದುವೆ ಆಗಿ ಹೋಗಿರ್ತಕ್ಕಂಥ ಆ ಮಕ್ಕಳೇನಿದ್ದಾರೆ ಅವರಿಗೆ ಆ ವಯ ಹದಿನೆಂಟು ವಯಸ್ಸು ಆಗುವವರೆಗೂ ಆ ಮಕ್ಕಳ ಮೇಲೆ ವಿಶೇಷವಾದಂಥ ನಿಗಾ ವಹಿಸಲಿಕ್ಕೆ ವಿವಿಧ ಇಲಾಖೆ ಅಧಿಕಾರಿಗಳು ಅವರ ಮನೆಗಳಿಗೆ ಭೇಟಿಯಾಗಿ ಅವರು ಮನೆಯಲ್ಲೇ ಇದ್ದಾರೋ, ಶಾಲೆಗೆ ಹೋಗ್ತಾ ಇದ್ದಾರೋ ಇಲ್ಲೋ, ಅಥವಾ ಮದುವೆ ಆಗಿದೆ ಅಂತ ತಿಳ್ಕೊಂಡು ಗಂಡನ ಮನೆ ಈ ಬಗ್ಗೆ ನಿಗಾ ವಹಿಸಲಿಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ತಂಡವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಇದು ಒಳ್ಳೆಯ ಫಲಿತಾಂಶ ಕೊಡ್ತಾ ಇದೆ ಅನ್ನೋ ಕಾರಣಕ್ಕೆ ಕಳೆದ ವರ್ಷ ಇದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ಬಾಗಲಕೋಟೆಗೆ ಆಗಮಿಸಿ ಇದನ್ನು ಲೋಕಾರ್ಪಣೆಗೊಳಿಸಿದ್ದಲ್ಲದೆ ಇದನ್ನು ರಾಜ್ಯಾದ್ಯಂತ ವಿಸ್ತರಿಸುವುದಾಗಿ ಸಹಿತ ಅಭಯ ನೀಡಿದರು. ಸರ್ಕಾರದ ಅಂಕಿಅಂಶಗಳ ಆಚೆನೂ ಸಹಿತ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಬಾಲ್ಯ ವಿವಾಹಗಳು ನಡೀತಾ ಇವೆ. ಈಗಾಗಲೇ ಮತ್ತೆ ಮದುವೆ ಸೀಸನ್ ಆರಂಭವಾಗಿರ್ತಕ್ಕಂಥದ್ದು. ಈಗ ಈ ಬಗ್ಗೆ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು, ವಿವಿಧ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಎಲ್ಲರೂ ಒಗ್ಗೂಡಿಕೊಂಡು ಕೆಲಸ ಮಾಡಿದರೆ ಮಾತ್ರ ಈ ಒಂದು ಬಾಲ್ಯದಲ್ಲೇ ಮಕ್ಕಳನ್ನು ಹಸೆಮಣೆಗೆ ಏರಿಸುವಂಥ ಕೆಟ್ಟ ಪದ್ಧತಿಗೆ ಒಂದು ವಿರಾಮವನ್ನು ಕೊಡಲಿಕ್ಕೆ ಸಾಧ್ಯ ಆಯ್ತಾ? ಇಲ್ಲ ಅಂತಂದರೆ ಮತ್ತೆ ಮತ್ತೆ ಇಂಥ ಪ್ರಕರಣಗಳು ಹೆಚ್ಚುತ್ತಾನೆ ಇವೆ ಅಂತ ಹೇಳ್ಬೋದು. ಅಶೋಕ್ ಶೆಟ್ಟರ್, vijayavani, bagalkot.